ತುರುವೇಕೆರೆ ವಿಧಾನಸಭಾ ಕ್ಷೇತ್ರ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷದಲ್ಲಿ ಸಾರ್ವಜನಿಕರಿಗೆ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನ ಖಂಡಿಸಿ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ಎನ್ಡಿಎ ಮೈತ್ರಿಕೂಟದಿಂದ ತುರುವೇಕೆರೆ ಪಟ್ಟಣದಲ್ಲಿ ಮೆರವಣಿಗೆ ಮುಖಾಂತರ ಬೃಹತ್ ರ್ಯಾಲಿ ಮತ್ತು ಪ್ರತಿಭಟನೆಯನ್ನ ಕೈಗೊಂಡು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಎಂಟಿ ಕೃಷ್ಣಪ್ಪ, ನಿಕಟಪೂರ್ವ ಶಾಸಕರಾದ ಮಸಾಲಾ ಜಯರಾಮ್, ಮಾಜಿ ಶಾಸಕರಾದ ಎಂಡಿ ಲಕ್ಷ್ಮೀನಾರಾಯಣ ಹಾಗೂ ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ, ಮಂಡಳ ಬಿಜೆಪಿ ಜೆಡಿಎಸ್ ಅಧ್ಯಕ್ಷರು, ಪದಾಧಿಕಾರಿಗಳು, ತುರುವೇಕೆರೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು, ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. Shobha, N K S T V four news, Bengaluru.
ಮತ್ತೊಬ್ಬರು ಭಾರತೀಯ ಜನತಾ ಪಾರ್ಟಿಯ ಈ ಹಿಂದೆ ತುರುವೇಕೆರೆ ಕ್ಷೇತ್ರದಲ್ಲಿ ಶಾಸಕರಾಗಿ ನಿಮ್ಮ ಜೊತೆಯಲ್ಲಿ ಈ ಕ್ಷೇತ್ರದ ಒಂದು ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಜಯರಾಮಣ್ಣ ಅವರೇ, ಮತ್ತೊಬ್ಬರು ಭಾರತೀಯ ಜನತಾ ಪಾರ್ಟಿ.
ಭಾಗ್ಯ ಕೊಡಿ, ಆತ್ಮಹತ್ಯೆ ಬಗ್ಗೆ ಕೊಡಿ ರೈತರಿಗೆ. ಅದೊಂದು ನೀವು ಅನೌನ್ಸ್ ಮಾಡ್ಬಿಟ್ಟು ಒಳ್ಳೇದಾಗ್ಬಿಟ್ಟು ಆತ್ಮಹತ್ಯೆ ಒಂದ್ ಬಗ್ಗೆ ಕೊಟ್ಬಿಟ್ಟು ಅದು ಏನ್ ಇವತ್ತು ಎಲ್ಲ ಎಲ್ಲರಿಗೂ ಟ್ಯಾಕ್ಸ್ ಕಟ್ಟಿ ಮಾಡಿದಿರ. ಏನೋ ಮದ್ಯಪಾನಕ್ಕಿರೋದು ಪ್ರತಿಯೊಂದು ಕೃಷಿ ಒಂದು ಬಾಟ್ಲಿ ಟ್ಯಾಕ್ಸ್ ಅಂದ್ರೆ ಎಲ್ಲ ರೈತರಿಗೂ ಕೊಟ್ಬಿಡಿ, ಮನೆ ಮನೆ ವಿತರಣೆ ಮಾಡ್ಬಿಡಿ. ಅದು ಕುಡ್ಬಿಟ್ಟು ಇರ್ತಕ್ಕಂಥ ಸತ್ತೋಗ್ಬಿಡ್ತೀವಿ. ನೀವು ನೀವೇ ಸರ್ಕಾರ ಮಾಡ್ಕೊಂಡಿದ್ದೀವಿ ಇವತ್ತು ಬಂದಿದ್ದೀರಿ. ಇವತ್ತೇನು ಸರ್ಕಾರ ಜಾಸ್ತಿ ಸೇರಿಲ್ಲ. ಈ ಜಾತಿಗೆ ತಂದಿದ್ದಾರ ಸಿದ್ದರಾಮಯ್ಯ ಎಲ್ಲ ಒಂದು ಕೇಸ್ಗಳೆಲ್ಲ ಡೈವರ್ಷನ್ ಆಗಿ ಬೇರೆ ಕಡೆ ಒಂದು ಗಮನ ಹರಿದಿದ್ದಾರೆ. ಇವತ್ತು ಜಾತಿಗೆ ಅಂತ ತಂದ್ಬಿಟ್ಟಿದ್ದಾರೆ, ಅವರವರೇ ಹೊಡೆದಾಡ್ತಾರೆ. ಇವತ್ತಾನೆ ಮೊನ್ನೆ ತಾನೇ ಸನ್ಮಾನ್ಯ ಖರ್ಗೆ ಸಾಹೇಬ್ ಹೇಳಿದ್ರು, ನೀವು ಯಾವುದೇ ಕಾರಣ ಸರ್ಕಾರ ಉಳ್ಸಕ್ಕಾಗಲ್ಲ, ಉಳ್ಸ್ಕೊಳ್ಳಲ್ಲ ನೀವು. ಇಷ್ಟೊಳಗೆ ನೀವು ಡಿ ಕೆ ಕಿತ್ತಾಡಿ, ಸಿದ್ದರಾಮಯ್ಯ ಕಿತ್ತಾಡಿ ಸರ್ಕಾರ ಬಿದ್ದೋಗ್ತದೆ. Guarantee Bharatiya Janata Party N A N D A N D A ಸೇರಿ ಸರ್ಕಾರ ರಚನೆ ಮಾಡ್ತದೆ. ಅವರು ಆ ಕಾಲ ಕೊಟ್ಬಿಟ್ಟಿದ್ದಾರೆ.